ಒಂದು ದೊಡ್ಡ ಕಾಡಿತ್ತು. ಕಾಡೊಳಗಡೆ ಬೆಂಕಿ ಹತ್ತಿತ್ತು. ಬೆಂಕಿ ಹತ್ತಿದಾಗ ಎಲ್ಲ ಪ್ರಾಣಿಗಳು ಪಕ್ಷಿಗಳು ಎಲ್ಲ ದೂರ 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 ಓಡಿ ಹೋದವು. ಅವಾಗ ಅದರೊಳಗಡೆ ಒಂದು ಸಣ್ಣ ಗುಬ್ಬಿ ಇತ್ತು. ಗುಬ್ಬಿ ಎಷ್ಟಿರ್ತಾವು? ಇಷ್ಟಿಷ್ಟೇ ಇರ್ತಾವಲ್ಲ ಗುಬ್ಬಿ, ಇಷ್ಟಿಷ್ಟು ಗುಬ್ಬಿ ಇರ್ತಾವ. ನಾ ಸಣ್ಣ ಗುಬ್ಬಿ ಇತ್ತು. ಆ ಗುಬ್ಬಿ ಏನು ಮಾಡ್ತು, ಅಲ್ಲಿ ಬೆಂಕಿ ಹತ್ತಿದ್ ನೋಡ್ತು. ಅದು ಮನಸ್ಸೊಳಗೆ ಏನು ಬಂತು, ಈ ಗುಬ್ಬಿ ಈ ಬೆಂಕಿ ಆರಿಸ್ಬೇಕಲ್ಲ ಅಂತ ವಿಚಾರ ಬಂತು. ಅದುವರೆ ಗುಬ್ಬಿ ಇಷ್ಟು ಗುಬ್ಬಿ ಕೈ ಇರ್ತಾವ, ಬರೀ ಕಾಲು ಅಷ್ಟೇ ಇರ್ತಾವ. ಆಮೇಲೆ ನೀರು ತಂದು ಹಾಕಿ ಆರಿಸ್ಬೇಕು ಅಂತ ಮನಸ್ಸಾಯಿತು. ಹೆಂಗೆ ತಂದು ಹಾಕ್ಬೇಕು ನೀರದು? ಅಲ್ಲೇ ದೂರ ಒಂದು ಕಡೆ ನೀರಿತ್ತು ಸ್ವಲ್ಪ ಸಮೀಪ. ಅಲ್ಲಿ ಹೋಗಿ ಏನು ಮಾಡ್ತು, ಏ ಎಲ್ಲರೂ ಲಕ್ಷ ಕೊಟ್ಟು ಕೇಳ್ರಿ, ಈ ಕಡೆ ಕೇಳಿ, ನಾ ಏನು ಹೇಳ್ತೀನಿ ಆಮೇಲೆ ನಿಮಗೆ ಹೇಳಕ್ಕೆ ಬರಬೇಕು. ಹ್ಞೂ ಆಮೇಲೆ ದೂರ ಅಲ್ಲಿ ಹೋಗಿ ಚುಂಚಿರ್ತದಲ್ಲ ಗುಬ್ಬಿದು, ಚುಂಚೊಳಗಿಂದ ನೀರು ತಂದು ಆ ಬೆಂಕಿಯೊಳಗೆ ಹಾಕ್ತಿತ್ತು. ಆಮೇಲೆ ಬೇರೆ ಎಲ್ಲ ಪಕ್ಷಿಗಳು ಪ್ರಾಣಿಗಳು ದೂರ ನಿಂತುಕೊಂಡಿದ್ವಲ್ಲ, ಅವೆಲ್ಲ ನೋಡ್ತಿದ್ವು. ನೋಡಿ ನಗು ಬಂತು ಅವಕ್ಕೆಲ್ಲ. ಯಾಕೆ ನಗು ಬಂತು ಅಂದರೆ, ಯಾಕೆ ನಗು ಬಂತು ಹೇಳ್ರಿ? ಅದು ಇಷ್ಟೇ ಚುಂಚಿಲೆ ತಂದು ನೀರು ಹಾಕ್ತದಲ್ಲ, ಅಷ್ಟೇ ನೀರು ಹಾಕಿದ್ರೆ ಬೆಂಕಿ ಎಂದಾದ್ರೆ ಆರ್ತದೇನು? ಎಂಥ ಹುಚ್ಚು ಗುಬ್ಬಿ ಅದ, ಇಷ್ಟೇ ನೀರು ತಂದು ಹಾಕ್ತದಲ್ಲ ಅಂತೆಲ್ಲ ನೋಡಿ ನಕ್ಕೊಂತ ನಿಂತಿದ್ದು, ಮಜಾ ಮಾಡಾಕತ್ತಿದ್ವು. ಅಯ್ಯೋ, ಇಷ್ಟು ನೀರು ಹಾಕಿದ್ರೆ ಎಂದರೆ ಬೆಂಕಿ ಆರ್ತದೇನು ಅಂತಿದ್ವು. ಅವಾಗ ಅವು ಕೇಳಿದ್ದು, ಗುಬ್ಬಿ ಕೇಳಿದ್ದು, ಏನಂತ ಕೇಳಿದ್ದು, ಗುಬ್ಬಿ ಗುಬ್ಬಿ ನೀನು ಇಷ್ಟೇ ಅದಿ, ಇಷ್ಟೇ ಚುಂಚಿಂದ ನೀರು ತಂದು ಹಾಕ್ತಿ, ನೀನು ಆ ನೀರು ತಂದು ಹಾಕಿದರೆ ಅದು ಬೆಂಕಿ ಆರ್ತದೆ ಏನು ಅಂತ ಕೇಳ್ತು. ಏನು ಕೇಳ್ತು? ಏನು ಕೇಳ್ತು? ನೀರು ತಂದು ಹಾಕಿದ್ರೆ ಬೆಂಕಿ ಆರ್ತದೆ ಏನು ಅಂತ ಕೇಳ್ತು. ಆ ಗುಬ್ಬಿ ಏನು ಹೇಳ್ತದೆ ಗೊತ್ತಾ? ಲಕ್ಷ ಕೊಟ್ಟು ಕೇಳ್ರಿ. ಆ ಗುಬ್ಬಿ ಏನು ಹೇಳ್ತದಂದ್ರೆ, ನಾನು ತಂದು ಹಾಕುವ ನೀರಿನಿಂದ ಬೆಂಕಿ ಆರ್ಲಿಕ್ಕಿಲ್ಲ, ಆದರೆ ನಾನು ಬೆಂಕಿ ಆರಿಸುವವ್ರ ಲಿಸ್ಟ್ ಒಳಗೆ ಬರ್ತೀನಿ, ದೂರ ನಿಂತು ನೋಡುವವ್ರ ಲಿಸ್ಟ್ ಒಳಗೆ ಬರುವುದಿಲ್ಲ ಅಂತ ಹೇಳ್ತು. ಏನು ಹೇಳ್ತು?
ಬೆಂಕಿ ಆರಿಸೋ ಲಿಸ್ಟ್ ಬರ್ತೀನಿ, ಆದ್ರೆ
ದೂರ ನಿಂತು ನೋಡುವವ್ರ ಲಿಸ್ಟ್ ಒಳಗೆ ಬರುವುದಿಲ್ಲ. ಹಾಗೆ ಅದನ್ನು ನೋಡಿ ಅವೆಲ್ಲ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಏನಾಯ್ತು, ಅಯ್ಯೋ ನಾವು ತಂದು ಹಾಕಿದ್ದೀವಿ ಅಂತಂದರೆ ನಮ್ದನ್ನು ಸ್ವಲ್ಪ ಆ ಆರಿಸೋ ಕೆಲಸದೊಳಗೆ ಆಗ್ತದಲ್ಲ, ನಾವು ಆ ಲಿಸ್ಟ್ ಒಳಗೆ ಬರ್ತೀವಲ್ಲ ಅಂತ ಎಲ್ಲ ಪ್ರಾಣಿಗಳು ಎಲ್ಲ ಪಕ್ಷಿಗಳು ಸೇರಿ ಹಾಕೋದಕ್ಕೆ ಚಾಲು ಮಾಡಿದ್ವು. ಅವಾಗ ಏನಾಯಿತು, ಬೆಂಕಿಯನ್ನು ಭಾಳ ದೊಡ್ಡ ಹೊತ್ಕೊಂಡಿದ್ದಿಲ್ಲ, ಸ್ವಲ್ಪ ಬೆಂಕಿ ಹೊತ್ಕೊಂಡಿತ್ತು. ಆ ಬೆಂಕಿ ಎಲ್ಲ ಆರಿ ಹೋಯ್ತು. ಹೌದಾ ಇಲ್ಲ? ಇದರಿಂದ ಏನು ಗೊತ್ತಾಗ್ತದೆ ಹೇಳ್ರಿ? ಇದರಿಂದ ಏನು ಗೊತ್ತಾಗ್ತದೆ? ಯಾರು ಎದ್ದು ನಿಂತು ಹೇಳ್ರಿ. ಹ್ಞೂ, ಏನು ಗೊತ್ತಾಯ್ತು?
ಯಾವುದೇ ದೊ ಯಾವುದೇ ದೊಡ್ಡದಾಗಿದ್ರು ಏನೇ ಯಾವುದೇ ಸಣ್ಣ ದೊಡ್ಡದಾಗಿದ್ರು ಚಿಕ್ಕದಾಗಿದ್ರು ಅದನ್ನು ನಾವು ಮುಂದೆ ಮುಂದೆ ನಿಂತು.
ಹ್ಞೂ ಮುಂದಾಗಿ ಮಾಡಿದೀವಿ ಅಂತಂದರೆ ಯಾವುದೇ ಕಾರ್ಯ ಸಫಲ ಆಗ್ತದೆ, ಸಕ್ಸಸ್ ಆಗ್ತದೆ. ಈಗ ಅದನ್ನು ಬೆಂಕಿ ದೂರ ನಿಂತು ಬಿಟ್ಟಿತ್ತು ಅಂದರೆ ಉರಿ ಹತ್ತಿ ಸ್ವಲ್ಪ ಉರಿ ಹತ್ತಿತ್ತ, ಪೂರಾ ಕಾಡೆಲ್ಲ ಸ್ವಲ್ಪ ಇತ್ತು. ಆದ್ರೆ ಅದು ಸಣ್ಣ ಬುಗ್ಗಿ ಗುಬ್ಬಿ ಇತ್ತು. ಆದ್ರೆ ಏನ್ ಮಾಡ್ತು? ಸಣ್ಣ ಗುಬ್ಬಿ ಏನ್ ಮಾಡ್ತು? ಸಣ್ಣ ಗುಬ್ಬಿ ಏನ್ ಮಾಡ್ತು? ನೀರ್ ತಂದು ಹಾಕ್ತು. ಅಂದ್ಮೇಲೆ ಅದನ್ನ ನೋಡಿ ಎಲ್ಲಾರು ಏನ್ ಮಾಡಿದ್ರು? ನೀರ್ ತಂದು ಹಾಕಿದ್ರು. ಆಮೇಲೆ ಏನಾಯ್ತದು? ಬೆಂಕಿ ಆರಿ ಹೋಯ್ತು. ಎಷ್ಟೆಲ್ಲ ಕಾಡು ಸುಟ್ಟು ಹೋಗ್ತಿತ್ತಲ್ಲ, ಸುಟ್ಟು ಹೋಗೋ ಕಾಡು, ಆ ಯಾವುದು ಕಾಡು ಸುಡ್ಲಿಲ್ಲ. ಸ್ವಲ್ಪ ಸ್ವಲ್ಪ ಬೆಂಕಿ ಹತ್ತಿತ್ತಲ್ಲ, ಅದು ಆರಿ ಹೋಯ್ತು. ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕು? ಯಾವುದೇ ಕೆಲಸ ನಿಂತು ನೋಡುವವರು ಆಗ್ಬಾರ್ದು, ಮೊದಲು ನಾವು ಮಾಡುವವರು ಆಗ್ಬೇಕು. ಹೇಳ್ರಿ, ಯಾವುದೇ ಕೆಲಸ ನಿಂತು ನೋಡುವವರು ಆಗಬಾರದು. ಬರೇ ಬಾಯಿಯಿಂದ ಹೇಳೋದಲ್ಲ, ಖರೆ ಖರೆ ಮನಸ್ಸಿಂದ ಹೇಳ್ರಿ. ಏನ್ ಮಾಡ್ತೀರಿ? ಯಾವುದೇ ಕೆಲಸ ನಿಂತು ನೋಡುವುದಿಲ್ಲ, ನಾವು ಮಾಡುತ್ತೇವೆ. ನಿಮ್ಮ ಮನೆಯೊಳಗೆ ನಿಮ್ಮ ಮಮ್ಮಿ ಕಸ ಗುಡಿಸ್ತಿರ್ತಾರೆ, ಅವಾಗ ನೀವು ಕಸ ಗುಡಿಸಿದ್ರಿ ಅಂದ್ರೆ ಏನಾಗ್ತದೆ? ಜಲ್ದಿ ಆಗ್ತದಲ್ಲ, ಮನೆ ಸ್ವಚ್ಛ ಆಗ್ತದಲ್ಲ. ಅದಕ್ಕೆ ಆಮೇಲೆ ಏನಾದ್ರೂ ಯಾರಾದರೂ ಏನಾದ್ರು ತಗೊಂಡ್ ಕೆಲಸ ಮಾಡ್ತಿರ್ತಾರೆ, ಅಜ್ಜಿ ಅಜ್ಜ ಅಜ್ಜ ಏನಾರ ಬೇಕಾಗಿರ್ತದೆ, ಅವಾಗ ನೀವು ಮಾಡಬೇಕು. ನಿಂತು ನೋಡೋರು ಆಗ್ಬಾರ್ದು. ಅವ್ರು ಕಷ್ಟಪಟ್ಟು ಮಾಡ್ತಿರ್ತಾರಲ್ಲ, ನೀವು ಅಲ್ಲಿ ಹೋಗಿ ಗ್ಲಾಸ್ ತಗೊಂಡ್ ಬರ್ಬೇಕಾಗಿದೆ. ನೀವು ಸಣ್ಣವ್ರದಿರಿ, ಓಡಿ ಹೋಗಿ ತರ್ತೀರೋ? ನಿಮ್ಮ ಅಜ್ಜ ಅಜ್ಜಿ ಓಡಿ ಹೋಗಿ ತರ್ತಾರ? ನೀವು ಓಡಿ ಹೋಗಿ ತರ್ತೀರಲ್ಲ, ಹಂಗೇನ್ ಮಾಡ್ಬೇಕು? ನೀವು ಮಾಡ್ಬೇಕು. ಗೊತ್ತಾಯ್ತು? ಅದಕ್ಕೆ ನಾವು ಏನಾಗ್ಬೇಕು? ಸಣ್ಣ ಗುಬ್ಬಿ ಇದ್ರೂ ಕೂಡ ದೊಡ್ಡ ಕೆಲಸ ಮಾಡ್ಬೇಕು. ಆ ಗುಬ್ಬಿ ದೊಡ್ಡ ಕೆಲಸ ಮಾಡ್ತಾವ, ಸಣ್ಣ ಕೆಲಸ ಮಾಡ್ತಾವ? ನೋಡುವವ್ರಿಗೆ ಆ ಕೆಲಸ ಏನ್ ಅನಿಸ್ತಿತ್ತು? ಅಯ್ಯೋ, ಬರೀ ಇಷ್ಟು ತಂದು ನೀರ್ ಹಾಕ್ತದೆ, ಬೆಂಕಿ ಆರ್ತದೆ ಅಂತ ಅಂತು. ಆದ್ರೆ ಅದು ಸಣ್ಣ ಕೆಲಸ ಅಲ್ಲ, ಏನ್ ಮಾಡ್ತದು? ದೊಡ್ಡ ಕೆಲಸ ಮಾಡ್ತದೆ. ಗೊತ್ತಾಯ್ತು? ಇದು ಗುಬ್ಬಿ ಕತೆ ಆಯ್ತು. ಈಗ ನಮ್ಮ ಭಾರತ ದೇಶದ ಕಥೆಯನ್ನ ಹೇಳೋಣ. ನಮ್ಮ ಭಾರತ ದೇಶದ ಕಥೆ ಕೇಳ್ತೀರಿ? ಯಾರು ಮಾತಾಡೋರು?